ದುರ್ಗದ ಹುಲಿ ಮದಕರಿ ನಾಯಕರ ಜಯಂತಿ. ಆ ಜಯಂತ್ಯೋತ್ಸವವನ್ನು ಈ ವಾಲ್ಮೀಕಿ ಸ್ಟ್ಯಾಚ್ಯೂ ಹತ್ರಲ್ಲೇ ಮಾಡಬೇಕು ಅನ್ನೋ ಕನಸು ಈ ನಾಯಕನಹಟ್ಟಿ ಹೋಬಳಿಯ ಎಲ್ಲ ಬಾಂಧವರದು. ಹಾಗಾಗಿ ಇವತ್ತು ಆ ವಾಲ್ಮೀಕಿ ಇದು ಮದಕರಿ ಜ ಜಯಂತಿಯನ್ನು ಇವತ್ತು ಇಲ್ಲೇ ಆಚರಣೆ ಮಾಡಬೇಕು ಅಂತ ಸೇರಿ ಇವತ್ತು ಆ ವಾಲ್ಮೀಕಿ ಪುತ್ಥಳಿಗೆ ಸಾಕು
ಮದಕರಿ ನಾಯಕರು ಉತ್ತಮ ಆಡಳಿತವನ್ನ ನಡೆಸಿದ್ದಾರೆ ಎಂಬ ಅಟ್ಟಿ ಮಲ್ಲಪ್ಪ ನಾಯಕ ಅಧ್ಯಕ್ಷ ಪಾಟೀಲ್ ಜಿಎಂ ತಿಪ್ಪೇಸ್ವಾಮಿ ಎತ್ತಿನಹಟ್ಟಿ ಗೌಡ್ರು ಹೇಳಿದ್ದಾರೆ. ಸೋಮವಾರ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ರಾಜ ವೀರ ಮದಕರಿ ನಾಯಕರ ಜಯಂತ್ಯುತ್ಸವ ಪ್ರಯುಕ್ತ ಮದಕರಿ ನಾಯಕರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮದಕರಿ ನಾಯಕರ ವಂಶಸ್ಥರು ಸುಮಾರು ಇನ್ನೂರು ವರ್ಷಗಳ ಕಾಲ ಚಿತ್ರದುರ್ಗವನ್ನ ಆಳ್ವಿಕೆ ನಡೆಸಿದ್ದಾರೆ. ಚಿತ್ರದುರ್ಗ ಹಾಗೂ ಸುತ್ತಮುತ್ತಲ ಜಿಲ್ಲೆಗಳಲ್ಲಿ ಕೆರೆಕಟ್ಟೆ ಹಾಗೂ ದೇವಸ್ಥಾನಗಳನ್ನ ಎಲ್ಲ ಜನಾಂಗದವರನ್ನ ಇಟ್ಟುಕೊಂಡು ನಿರ್ಮಾಣ ಮಾಡಿದ್ದಾರೆ. ಅದರಂತೆ ದುರ್ಗದ ಬೃಹನ್ಮಠ ಮೂಲ ಸಂಸ್ಥಾನ ಅದಕ್ಕೆ ಹೇರಳವಾದ ಸಹಕಾರ ನೀಡಿ ಸಂಸ್ಥೆ ಬೆಳೆಸಿದವರು ಮದಕರಿ ನಾಯಕರು ಮತ್ತು ನಾಯಕನಹಟ್ಟಿ ಪಟ್ಟಣದಲ್ಲಿ ನೂತನವಾಗಿ ನಿರ್ಮಿಸಿರುವ ವಾಲ್ಮೀಕಿ ಪುತ್ಥಳಿಗೆ ಹೋಬಳಿಯ ಎಲ್ಲ ನನ್ನ ಬಂಧುಗಳು ತಮ್ಮ ಕೈಲಾದಷ್ಟು ಧನಸಹಾಯ ಮಾಡಿ ಸಹಕಾರಗೊಳಿಸಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ. ಇದೇ ವೇಳೆ ನಿವೃತ್ತ ತಹಶೀಲ್ದಾರ್ ಎನ್ ರಘುಮೂರ್ತಿ ಮಾತನಾಡಿದ್ದಾರೆ. ಇದೇ ವೇಳೆ ಶಿಕ್ಷಕ ರಾಜಯ್ಯ ಮಾತನಾಡಿದರು. ನಿವೃತ್ತ ನ್ಯಾಯಾಧೀಶರು ಹಾಗೂ ವಾಲ್ಮೀಕಿ ಪ್ರಶಸ್ತಿ ಪುರಸ್ಕೃತರಾದ ಎನ್ವೈ ಹನುಮಂತಪ್ಪನವರು ನಾಯಕನಹಟ್ಟಿ ಪಟ್ಟಣದಲ್ಲಿ ವಾಲ್ಮೀಕಿ ಪುತ್ಥಳಿಯನ್ನ ಲೋಕಾರ್ಪಣೆ ಮಾಡಿರುವುದು ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಸಂತಸ ತಂದಿದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ನಾಯಕನಹಟ್ಟಿ ಪಟ್ಟಣದ ಹಾಗೂ ಹೋಬಳಿಯ ವಾಲ್ಮೀಕಿ ಮುಖಂಡರು, ಮಹಿಳೆಯರು, ಯುವಕರು ಉಪಸ್ಥಿತರಿದ್ದರು.
ದುರ್ಗದ ಹುಲಿ ಮದಕರಿ ನಾಯಕರ ಜಯಂತಿ. ಆ ಜಯಂತ್ಯೋತ್ಸವವನ್ನು ಈ ವಾಲ್ಮೀಕಿ ಸ್ಟ್ಯಾಚ್ಯೂ ಹತ್ರಲ್ಲೇ ಮಾಡಬೇಕು ಅನ್ನೋ ಕನಸು ಈ ನಾಯಕನಹಟ್ಟಿ ಹೋಬಳಿಯ ಎಲ್ಲ ಬಾಂಧವರದು. ಹಾಗಾಗಿ ಇವತ್ತು ಆ ವಾಲ್ಮೀಕಿ ಇದು ಮದಕರಿ ಜ ಜಯಂತಿಯನ್ನು ಇವತ್ತು ಇಲ್ಲೇ ಆಚರಣೆ ಮಾಡಬೇಕು ಅಂತ ಸೇರಿ ಇವತ್ತು ಆ ವಾಲ್ಮೀಕಿ ಪುತ್ಥಳಿಗೆ ಸಹಕರಿಸಿದಂಥ, ವಾಲ್ಮೀಕಿ ಪುತ್ಥಳಿ ನಿರ್ಮಾಣವಾಗಕ್ಕೆ ಕಾರಣಕರ್ತರು, ಆಮೇಲೆ ಇದಕ್ಕೆ ಹೋರಾಟ ಮಾಡಿದಂಥ ಎತ್ತಿನಹಟ್ಟಿ ಗೌಡ್ರನ್ನ ಎಲ್ಲ ಸರ್ವ ಜನಾಂಗದವರು ಮತ್ತು ಎಂಟೈರ್ ನಾಯಕನಹಟ್ಟಿ ಹೋಬಳಿಯ ಎಲ್ಲರೂ ಸೇರಿ ಗೌರವಿಸಬೇಕು ಅನ್ನೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು, ಇವತ್ತು ಗೌರವಿಸಿದ್ದಾರೆ. ಇನ್ನು ಮದಕರಿ ನಾಯಕರ ಬಗ್ಗೆ ಹೇಳ್ಬೇಕು ಅಂತಂದರೆ, ಮದಕರಿ ನಾಯಕರು ಮದಕರಿ ನಾಯಕರ ಪೂರ್ವಜರಾದಂಥ ಮತ್ತಿ ತಿಮ್ಮಣ್ಣ ನಾಯಕ ಮತ್ತು ಇತರೆ ಎಲ್ಲರೂ ಸೇರ್ಕೊಂಡು ಕೊನೆ ಲಾಸ್ಟ್ಗೆ ಏನು ಮದ ವೀರ ಮದಕರಿ ನಾಯಕರಿದ್ದಾರೆ. ಇವರು ಅಂದಾಜು ಇನ್ನೂರು ವರ್ಷ ಈ ಒಂದು ದುರ್ಗವನ್ನು ಆಳಿದ್ದಾರೆ. ಹಾಗೆಯೇ ಅದರಲ್ಲಿ ಆ ಅರಸರಲ್ಲಿ ಮುಖ್ಯವಾಗಿ ದುರ್ಗದ ಹುಲಿ ಮದಕರಿ ನಾಯಕರು ಮುಖ್ಯವಾದರು. ಯಾಕೆ ಅಂತ ಹೇಳಿದ್ರೆ, ದುರ್ಗದ ನೆಲಕ್ಕೆ ಸ್ವಾಭಿಮಾನ ಮತ್ತು ಧರ್ಮದ ಏನು ಸ್ಪರ್ಶವನ್ನು ಕೊಟ್ಟಂಥವ್ರು ಮದ.
ಮದಕರಿ ನಾಯಕ ಜಯಂತಿ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಜಿಲ್ಲಾದ್ಯಂತ ಹೆಚ್ಚಿನ ಒಂದು ಕರ್ನಾಟಕದಲ್ಲಿ ಮದಕರಿ ನಾಯಕ ಒಂದು ಈ ಹಿಂದೆ ಹೋರಾಟವನ್ನು ಮಾಡಿ ಕೋಟೆ ಕೊತ್ತಲಗಳನ್ನು ಕಟ್ಟಿ ನಮ್ಮ ಜನಾಂಗದಲ್ಲಿ ಒಂದು ವೀರ ಧೈರ್ಯ ಶೈರ್ಯವಂತನಾಗಿರ್ತಕ್ಕಂಥ ಒಂದು ಮದಕರಿ ನಾಯಕನ ಒಂದು ಇವತ್ತು ದಿನಾಚರಣೆ ದಿವಸ ಎಲ್ಲರೂ ಈ ಇವತ್ತಿಂದ ಮದಕರಿ ನಾಯಕನ ಜಯಂತಿಯನ್ನು ಆಚರಣೆ ಮಾಡಿದ್ದಾರೆ. ಅವರೆಲ್ಲ.
ವಾಲ್ಮೀಕಿ ಜಯಂತಿಯ ಅಂಗವಾಗಿ ಮತ್ತು ಬಹುದಿನಗಳ ನಾಯಕನಹಟ್ಟಿ ಹೋಬಳಿಯ ವಾಲ್ಮೀಕಿ ಬಂಧುಗಳ ಕನಸಾಗಿರ್ತಕ್ಕಂಥ ವಾಲ್ಮೀಕಿ ಪುತ್ಥಳಿಯನ್ನ ಲೋಕಾರ್ಪಣೆ ಮಾಡಿರ್ತಕ್ಕಂಥ ನಮ್ಮ ಹಿರಿಯ ಜೀವಿ ಮತ್ತು ವಾಲ್ಮೀಕಿ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಎನ್ ವೈ ಹನುಮಂತಪ್ಪನವರು ಈ ವಾಲ್ಮೀಕಿ ಪುತ್ಥಳಿಯನ್ನ ಆ, ಲೋಕಾರ್ಪಣೆ ಮಾಡಿರ್ತಕ್ಕಂಥದ್ದು ನಮಗೆಲ್ಲ ತುಂಬ ಸಂತ ಸಂತಸವನ್ನು ತಂದಿದೆ. ಜೊತೆಗೆ ಈ ಕ್ಷೇತ್ರದ ಶಾಸಕರು ಸಹ ನಮಗೆ ಎಲ್ಲ ರೀತಿಯ ಸಹಕಾರ ನೆರವನ್ನು ನೀಡಿರ್ತಕ್ಕಂಥದ್ದನ್ನು ಸಹ ನೀವು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೋಬೇಕು. ಹೋಬಳಿಯ ಎಲ್ಲ ಆ, ಮುಖಂಡರು ಸಹ ಆ, ನಮ್ಮ ಆ, ಅಟ್ಟಿಮಲ್ಲಪ್ಪ ನಾಯಕ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ಎತ್ತಟ್ಟಿ ಗೌಡರು, ಪಟೇಲ್ ಜಿ ಎಂ ತಿಪ್ಪೇಸ್ವಾಮಿ ಅವರ ಆ, ನೇತೃತ್ವದಲ್ಲಿ ಈ ಪುತ್ಥಳಿಯನ್ನ ಏನು.